ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೇದಸಾದನಂ. ಮಹಾಗಣಾಧಿಪತಯೇ ನಮಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಶ್ರೀಕಾಮಃ ಸತತಂ ಜಪೇತ್. ಶ್ರೀ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಒಂದು ಮಾತ್ರ.
ಓಂ ಸುಲಗ್ನ ಸಾವಧಾನ, ಸಾವಧಾನ, ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಲಕ್ಷ್ಮೀಶೋ
ಪ್ರಿಯೇಣ ವಸದೋ ದೇವಾನ್ ಮನುಷ್ಯವ್ರತಾನ್ ಸಂಸಾಧು ಕರುಣಾನಿಧೇ ಕರುಣಯ ಮಾರ್ತಾಂಡವಂಶೇಯಯೋ ಕೌಸಲ್ಯಾಯ ಗರ್ಭಸಂಭವೇ ಜನ್ಮನ್ಯದಾಧಾರಣೆ ಜಾತಶ್ರೀ ರಘುನಾಯಕಸ್ಯ ಜನನಂ ದೇಯಾದಿದಂ.
ಕೈಯಲ್ಲಿ ಹಿಡ್ಕೊಳ್ಳಿ, ಸರಿಯಾಗಿದೆಯಾ ಅಂತ ನೋಡ್ಕೊಳ್ಳಿ. ನಾವು ಹೇಳ್ಕೊಡುವಂತ ಶ್ಲೋಕವನ್ನ ಹೇಳ್ಕೊಳ್ಳಿ. ಹೇಳಿ, ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ. ಮಾಂಗಲ್ಯ
ಶ್ರೀಲಕ್ಷ್ಮೀನಾರಾಯಣ ಸಾವಧಾನ.
ಶತಮಾನಂ ಭವತಿ ಶತಾಯುಃ ಆಯುಷ್ಯೇಂದ್ರಿಯೇ ಪ್ರತಿಷ್ಠತೆ. ಸುಮಂಗಲೇರ್ಯಂ
ಸೌಭಾಗ್ಯಮಸ್ತೆ ಯಾದಾಸ್ಯಂ ವಿಪರೀತರಾ.
ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಅನಯೋರ್ ದಂಪತ್ಯೋಃ ಅವಿಚ್ಛಿನ್ನ
ಪ್ರೀತಿರಸ್ತು.
ಈಗ ನಮ್ಮ ಹಿರಿಯ ಸಚಿವರು ಅಜಾತ ಶತ್ರು ರಾಜಕಾರಣದಲ್ಲಿ ಯಾರನ್ನೇ ಕಾರ್ಯಕ್ರಮದಿಂದ ಬೆಂಬಲವನ್ನು ಸೂಚಿಸ್ತಾ ಇರ್ತಕ್ಕಂಥ ಸನ್ಮಾನ್ಯ ರಾಮಲಿಂಗ ಸಾಹೇಬರು ನೂತನ ವಧುವರಿಗೆ ಶುಭವನ್ನು ಹಾರೈಸಬೇಕಂತ ವಿನಂತಿ ಮಾಡ್ತಾರೆ.
ನಮ್ಮ ಬಸವರಾಜ್ ಅವರ ನೇತೃತ್ವದಲ್ಲಿ ಶ್ರೀಮತಿ ತಾರಾ ಅವರು ಜನಪ್ರಿಯ ನಟಿ, ಪ್ರತಿ ವರ್ಷ ಕೂಡ ಬರ್ತಾ ಇದ್ದಾರೆ. ರಮೇಶ್ ಗೌಡರು ಮತ್ತು ಎಲ್ಲ ವೆಂಕಟೇಶ್ ಮೂರ್ತಿ ಅವರು, ನಾಗರಾಜ್ ಅವರು, ಇವತ್ತು 69 ಜನ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದೀರಾ. ನಿಮ್ಗೆಲ್ಲರೂ ಕೂಡ ಶುಭ ಕೋರಿ ಸುಮಾರು 2000 ಮದುವೆಗಳನ್ನ ಸುಮಾರು 25-30 ವರ್ಷದಿಂದ ಮಾಡಿರ್ತಕ್ಕಂಥ, 26 ವರ್ಷದಿಂದ ಮಾಡಿರ್ತಕ್ಕಂಥ ನಮ್ಮ ನಮ್ಮ ಬಸವರಾಜು ಮತ್ತು ಅವರೆಲ್ಲ ತಂಡದವರಿಗೆ, ಬಸವರಾಜ್ ಮತ್ತು ಎಲ್ಲ ತಂಡದವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಾಮೂಹಿಕ ಮದುವೆಗಳನ್ನ ಮಾಡಿ ಅಂತ ಹೇಳಿ ಎಲ್ಲ ಇನ್ನೊಮ್ಮೆ ಎಲ್ಲ ವಧುವರರಿಗೆ ಶುಭ ಹಾರೈಕೆಗಳು ಮತ್ತು ಅವರೆಲ್ಲ ಕುಟುಂಬ ವರ್ಗದವರು ಬಂದಿದ್ದಾರೆ. ಇನ್ನಿತರರ ಎಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ.